ಸತ್ಯ ಹೊರಬಂದಿತು, ಊರು ಉಳಿಯಿತು. ಆದರೆ ಪಾಪ ಅಳಿಯಲಿಲ್ಲ. ಕೆಲವು ಅಪರಾಧಗಳು ಶಿಕ್ಷೆಗೆ ಹೆದರುವುದಿಲ್ಲ, ಅವು ಪ್ರತೀಕಾರ ಕೇಳ್ತವೆ. ದೇವಯ್ಯ ಜೈಲಿಗೆ ಹೋಗಿದ್ದಾನೆ. ಆದರೆ ಆರಾಕ್ರಿ ಮತ್ತೆ ಶುರುವಾಗುತ್ತದೆ. ಸತ್ಯ ಹೊರಬಂದ ಮೇಲೂ ಈ ಶಬ್ದ ಯಾಕೆ? ಅದೇ ರಾತ್ರಿ ಒಬ್ಬ ಪೊಲೀಸ್ ಅಧಿಕಾರಿ ರಹಸ್ಯವಾಗಿ ಸಾಯುತ್ತಾನೆ. ಇದು ಮನುಷ್ಯನ ಕೆಲಸ ಅಲ್ಲ. ಕೆಲವೊಮ್ಮೆ ಸತ್ತವರು ಹೋಗುವುದಿಲ್ಲ, ಅವರು ನ್ಯಾಯ ಕೇಳಲು ಉಳಿದುಕೊಳ್ತಾರೆ. ಈ ಸಾವುಗಳು ನನ್ನ ತಂದೆಯಂತೆಯೇ ಇವೆ. ಆದಿಗೆ ಕನಸುಗಳು ಶುರುವಾಗ್ತವೆ. ನ್ಯಾಯ ಇನ್ನೂ ಮುಗಿದಿಲ್ಲ. ನೀವು ಶಾಂತಿಯಾಗಿಲ್ವಾ ಅಪ್ಪ? ಗುಹೆಯಲ್ಲಿದ್ದ ಬಲಿಗಳ ಆತ್ಮಗಳು ಒಬ್ಬನನ್ನು ಹುಡುಕುತ್ತಿವೆ. ನಿಜವಾದ ಅಪರಾಧಿ ಇನ್ನೂ ಹೊರಗೆ ಇದ್ದಾನೆ. ದೇವಯ್ಯ ಮುಖ ಮಾತ್ರ, ಮೂಲ ಬೇರೆ. ಹಳೆಯ ದಾಖಲೆಗಳಲ್ಲಿ ಒಂದು ಹೆಸರು, ಶ್ರೀಧರ್. ಊರಿನ ದೇವಾಲಯ ಟ್ರಸ್ಟ್ ಹೆಡ್, ಊರಿನ ಧರ್ಮದ ಮುಖ. ಧರ್ಮದ ಹಿಂದೆ ಅಧರ್ಮ ಮರೆತಿದ್ದ. ಶ್ರೀಧರ್ನ ಹಳೆಯ ವಿಡಿಯೋ ಸಿಗುತ್ತದೆ. ಬಲಿ ಇಲ್ಲದೆ ಭಯ ಉಳಿಯಲ್ಲ. ಸತ್ಯಕ್ಕಿಂತ ಭಯಾನಕವಾದದ್ದು ತಾಯಿಯ ಒಪ್ಪಿಗೆ. ನಾನ್ ನೋಡಿದ್ದೆ ನಿನ್ನ ತಂದೆಯನ್ನು ಕೊಲ್ಲೋದು. ಅಪ್ಪನನ್ನು ಉಳಿಸಬಹುದಿತ್ತು ಅಲ್ವಾ ಅಮ್ಮ? ಅವರು ನಮ್ಮಿಬ್ಬರನ್ನು ಉಳಿಸಲು ಮೌನ ಆರಿಸಿಕೊಂಡ್ರು. ಆದಿಯೊಳಗೆ ಏನೋ ಮುರಿತದೆ. ನ್ಯಾಯ ಮತ್ತು ಪ್ರತೀಕಾರ ಎರಡರ ಮಧ್ಯೆ ಒಬ್ಬ ಮನುಷ್ಯ ನಿಂತಿದ್ದಾನೆ. ನಾನು ಪೊಲೀಸ್ ಅಲ್ಲ, ನ್ಯಾಯಾಲಯ ಅಲ್ಲ, ಆದರೆ ನಾನು ಮಗ. ಆದಿ ಶ್ರೀಧರ್ ಎದುರು ನಿಲ್ಲುತ್ತಾನೆ. ನಿನ್ನ ತಂದೆ ಸತ್ತಿದ್ದಾನೆ, ನೀನೇನ್ ಮಾಡ್ತೀಯ? ನಾನು ಮೌನವಾಗಿರೋದಿಲ್ಲ. ಒಂದು ಲೈವ್ ವಿಡಿಯೋ, ಒಂದು ಸತ್ಯದ ಸ್ಫೋಟ. ಈ ಊರು ದೇವರ ಹೆಸರಿನಲ್ಲಿ ಮಾನವ ರಕ್ತ ಕುಡಿದಿದೆ. ಇದು ಕೊನೆಯ ಬಲಿ. ಆತ್ಮಗಳು ಶಾಂತವಾಗುತ್ತವೆ. ಶ್ರೀಧರ್ ಬಂಧನ, ಗುಹೆ ಮುಚ್ಚಲ್ಪಡುತ್ತದೆ. ಮೌನವನ್ನು ಭಯ ಹುಟ್ಟಿಸೋಕೆ ಬಳಸಿದ್ರು, ಆದರೆ ಒಬ್ಬ ಮಗ ಅದನ್ನು ಧ್ವನಿಯಾಗಿಸಿದ. ಈ ಕಥೆ ಇಲ್ಲಿಗೆ ಮುಗಿಯುತ್ತದೆ. ಆದರೆ ಪ್ರತಿ ಊರಲ್ಲೂ ಒಂದು ಮೌನ ಇನ್ನೂ ಬದುಕಿದೆ.